ಗೌರವ ಅನ್ನೋದನ್ನು ನಾವು ಪಡ್ಕೋಬೇಕು. ಪ್ರೀತಿ ಇದ್ದ ಕಡೆ ಒಂದು ಚೂರು ಸಲಿಗೆ ಇದ್ದೇ ಇರುತ್ತೆ. ಸಿ, ಪರ್ಸ್ನಲಿ ನಾನು ಯಾರನ್ನು ಹೋಗೋ ಬಾರೋ ಅಂತ ಕರೆಯೋ ವ್ಯಕ್ತಿತ್ವ ಅಲ್ಲ, ಹೋಗೇ ಬಾರೆ ಅನ್ನೋ ವ್ಯಕ್ತಿತ್ವನೇ ಅಲ್ಲ. ಯಾಕಂದರೆ ನಾವು ವರ್ಕ್ ಮಾಡೋ ಫೀಲ್ಡಲ್ಲಿ ನಲ್ವತ್ತೈವತ್ತು ಜನ ಜೊತೆ ಕೆಲಸ ಮಾಡ್ತೀವಿ, ಒಂದಷ್ಟು ಜನ ಸೀನಿಯರ್ಸ್ ಇರ್ತಾರೆ, ಹೊಸಬ್ರನ್ನೂ ನಾವು ಈಕ್ವಲ್ ಆಗಿ ಟ್ರೀಟ್ ಮಾಡ್ತೀವಿ. ಸೊ ಹಾಗಾಗಿ ನನಗನ್ನಿಸ್ತು ನಾವು ಆರ್ಟಿಸ್ಟ್ ಆಗಲ್ಲ, ನಾವು ಒಬ್ಬರು ಇಂಡಿವಿಜುವಲ್ ಆಗಿ ಹೋಗಬೇಕು, ಗೆಳೆತನ ಬೆಳೆಸಬೇಕು. ಯಾರಿಗೂ ಇವ್ರು ಹಾಗೆ, ಇವ್ರು ಅವರು, ಇವ್ರು ಇವರು ಅಂತ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ತುಂಬ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ, ಈ ಇರೋ ಎಲ್ಲ ದಿನಗಳಲ್ಲೂ ಎಂಜಾಯ್ ಮಾಡಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಹೋದೆ. ಫ್ರೆಂಡ್ಶಿಪ್ಸ್ ಆಯಿತು, ಸಲಿಗೆ ಬೆಳೆ ಬೆಳೀತು, ಒಳ್ಳೆ ರೀತಿಯಲ್ಲೇ ಬೆಳೀತು. ಸೊ ಆಗ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಹಾಗಂದ ಮಾತ್ರಕ್ಕೆ, ಏ ಹೋಗು ಅಂದಿದ್ದ ಮಾತ್ರಕ್ಕೆ ನಾವು ನಿಮ್ಮನ್ನು ಡಿಸ್ರೆಸ್ಪೆಕ್ಟ್ ಮಾಡ್ತೀವಿ ಅಂತ ಅರ್ಥ ಅಲ್ಲ. ಅಕಸ್ಮಾತ್ ನಿಮ್ಗೆ ಒಂದು ಮಾತು ಹಾಗೆ ಅನ್ಸಿದ್ರು ನೀವು ಹೇಳ್ಬೋದು ಹೇಳ್ಬೋದು ಇಷ್ಟ ಆಗಲ್ಲಮ್ಮ, ಹಿಂಗೆ ಕರಿಬೇಡಿ ಅಂತ. ಅದು ಬಿಟ್ಟು ಅಶ್ವಿನಿ ಗೌಡ ನನಗೆ ಹೊರಗಡೆ ಏನೋ ಹೊರಗಡೆ ಇರೋ ಗೌರವನೇ ಬೇರೆ ಇದೆ, ನನಗೆ ಹೆಂಗೆ ಮಾತಾಡ್ತೀರ ಅಂದರೆ ನಮಗೆ ಗೌರವ ಇಲ್ವಾ?
ಎಲ್ಲರ ಗೌರವ.
ಅದೇ ಜನ ನಿಮಗೆ ಪ್ರೀತಿ ತೋರಿಸಿರೋ ಜನನೇ ನಮಗೂ ಪ್ರೀತಿ ತೋರಿಸಿರೋದು, ಅದೇ ಕರ್ನಾಟಕದ ಜನನೇ ನಿಮ್ಮನ್ನು ಬೆಳೆಸ್ದ ಹಾಗೆ ನಮ್ಮನ್ನು ಬೆಳೆಸಿರೋದು.
ಒನ್ ವರ್ಡಲ್ಲಿ ಈಗ ನಿಮ್ಮ ಕೋಪನ ಅವ್ರ ಮೇಲೆ ತೀರಿಸ್ಕೊಳ್ಳೋದಾದ್ರೆ, ಅಂದರೆ ಜಾಸ್ತಿ ಅವ್ರದ್ದೇ ಆಗ್ಬಿಡುತ್ತೆ, ನಮ್ಗೆ ನಿಮ್ಮ ವಿಚಾರನೂ ಬೇಕಾಗಿದೆ.
ಓಕೆ,
ಒನ್ ವರ್ಡಲ್ಲಿ ಅವರ ಬಗ್ಗೆ ಹೇಳೋದಾದ್ರೆ, ಜಾನ್ವಿ ಆ್ಯಂಡ್ ಅವರಿಬ್ಬರ ವರ್ತನೆ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅವ್ರ ಆಟ, ಅವರಿರೋ ರೀತಿ, ಅವ್ರು ನಡ್ಕೊಳ್ಳೋ ಆ, ವರ್ತನೆಗಳೆಲ್ಲ ನೋಡ್ತಿದ್ರೆ ಏನು ಅನಿಸುತ್ತೆ?
ಸಿ, ಅವರು ಒನ್ ವರ್ಡಲ್ಲಿ ಹೇಳಬೇಕಂದ್ರೆ ಆನೆಸ್ಟ್ಲಿ ದಾರಿ ಸರಿ ಮಾಡಿಕೊಂಡ್ರೆ ಆಟ ಚೆನ್ನಾಗಿ ಆಡ್ತಾರೆ ಇಬ್ಬರು.